Hello, ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾವು ಒಂದು ಬ್ರೌನ್ ರೈಸ್ ಯೂಸ್ ಮಾಡಿ ಒಂದು ಪಲಾವ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಶುಗರ್ ಇರೋರಿಗೆ ಆಮೇಲೆ ಡಯಟ್ ಮಾಡೋರಿಗೆ ಭಾಳ ಅಂದ್ರೆ ಭಾಳ ಒಳ್ಳೇದಿದೆ ರೈಸ್. ನಾರ್ಮಲ್ ವೈಟ್ ರೈಸ್ಗಿಂತ ಇದನ್ನು ತಿನ್ನಬೇಕು. ಇದು ನೋಡ್ರಿ, ಈ ಥರ ಇರ್ತೈತಿ ಬ್ರೌನ್ ರೈಸ್ ಅಂದ್ರೆ. ನೋಡೋಕೆ ಹಿಂಗೆ ತೆಳ್ಳಗೆ ಉದ್ದಕ್ಕೆ ಇರುತ್ತೆ ಅಕ್ಕಿ, ಬಟ್ ಅನ್ನ ಆದಮೇಲೆ ಅದೊಂದು ಸ್ವಲ್ಪ ದಪ್ಪ ಅಗಳ ಕಾಣಿಸುತ್ತೆ. ಇದನ್ನು ನೋಡ್ರಿ, ಈಗ ಫಸ್ಟ್ ಯಾವ ಥರ ಮಾಡೋದು. ಈ ಕಪ್ಪಲ್ಲೇ ನಾನು ಒಂದು ಕಪ್ ತೊಗೊಂಡೀನಿ. ಇದನ್ನು ತೊಳೆದು ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕಿ ನೆನ್ಸೋಕೆ ಇಡ್ಬೇಕು. ಇದನ್ನು ಇದು ನೆನೆದ್ರನ ಒಳ್ಳೇದು. ಆಮೇಲೆ ಇದ್ರ ಅಂಶ ಅದ್ರೊಳಗೆ ಬಿಡುತ್ತಾ ಇಲ್ಲ ಅಂತಂದ್ರೆ, ಅದು ನೆಂದಿಲ್ಲ ಅಂತಂದ್ರೆ ಅಕ್ಕಿ ಅನ್ನ ಸರಿ ಆಗಲ್ಲ, ಆಮೇಲೆ ಜಲ್ದಿ ಅದು ಕುದಿಯಲ್ಲ. ಇದಂತ್ರ ಪರ್ಫೆಕ್ಟಾಗಿ ಇದನ್ನ ನೆನೆಸ್ಬೇಕು, ಒಂದು ತಾಸರಾಗಲಿ ಅರ್ಧ ಗಂಟೆರಾಗಲಿ. ನೋಡಿರಿ, ಪಲಾವ್ಗೆ ಏನೇನು ಬೇಕಂತ ತೊಗೊಂಡು ನಾನು ಒಂದು ಆಲೂಗಡ್ಡೆ, ಒಂದು ಉಳ್ಳಾಗಡ್ಡೆ, ಬೀನ್ಸು, ಕ್ಯಾರೆಟು ಮತ್ತು ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ನೋಡಿರಿ. ಮತ್ತು ಸೀಸನ್ ವೈಸ್ ನಿಮ್ಗೆ ಮತ್ತೆ ಯಾವ ಇರ್ತವೆ ಕಾಯಿಪಲ್ಯ ಅದನ್ನ ಹಾಕ್ಕೋಬೋದು. ಒಂದು ಕುಕ್ಕರ್ ಇಟ್ಕೊಂಡು ನೋಡಿರಿ, ಅಕ್ಕಿ ನೆನೆಸಿ ಆದಮೇಲೆ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಆ ಎಣ್ಣೆಗೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೋಬೇಕು. ಇದು ನೋಡ್ರಿ, ಡಯಟ್ ಮಾಡೋರಿಗೆ ಭಾಳ ಅಂದ್ರೆ ಭಾಳ ಚಲೋ. ಬರೀ ಈ ಬ್ರೌನ್ ರೈಸ್, ವೈಟ್ ರೈಸ್ ಅದಕ್ಕೆ ಸಾಂಬಾರು ಹಾಕ್ಕೊಂಡು ತಿನ್ನೋದಕ್ಕಿಂತ ಒಂಥರ ಈ ಥರ ಪಲಾವ್ ಮಾಡ್ಕೊಳ್ರಿ, ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಜೀರಿಗೆ ಸಾಸಿವೆ ಹಾಕ್ಕೊಂಡು ನೋಡ್ರಿ ಈಗ. ಆಮೇಲೆ ಪಲಾವ್ ಎಲೆ, ಮೆಣಸು, ಒಂದು ಚಕ್ಕೆ, ಒಂದೆರಡು ಲವಂಗ, ಇವನ್ನಿಷ್ಟನ್ನು ಹಾಕ್ಕೋಬೇಕು ಒಗ್ಗರಣೆ ಒಳಗೆ ಫ್ಲೇವರ್ಗೆ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೋಬೇಕು, ಚಲೋ ರುಚಿನೂ ಟೇಸ್ಟ್ ಆಗುತ್ತೆ ಮತ್ತು ಫ್ಲೇವರು ಬರ್ತೈತಿ. ಆಮೇಲೆ ಅದು ಆದಮೇಲೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಉದ್ದಕ್ಕೆ, ಅದನ್ನು ಮತ್ತು ಒಂದು ಸ್ವಲ್ಪ ಕರಿಬೇವು ಎಣ್ಣೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ.
ಆಲೂಗಡ್ಡೆ.
ಮತ್ತು ಒಂದಿಷ್ಟು ಅರಶಿನ ಪುಡಿ ಒಂದು ಚಿಟಿಕೆ ಅಷ್ಟು ಹಾಕ್ಕೊಳ್ರಿ. ನಿಮ್ಗೆ ಅರಶಿನ ಪುಡಿ ಬೇಡ ಅಂದ್ರೆ ವೈಟ್ ಆಗಿನೂ ಮಾಡ್ಕೋಬೋದು. ನೋಡಿರಿ, ಈಗ ಇದನ್ನು ಸ್ವಲ್ಪ ಫ್ರೈ ಮಾಡಿರಿ. ಶುಗರ್ ಇರೋರಿಗೆ ಮತ್ತು ಡಯಟ್ ಮಾಡೋರಿಗೆ ಭಾಳ ಅಂದ್ರೆ ಭಾಳ ಚಲೋ ಅಂತ ಹೇಳ್ಬೋದು ಇದು ಬ್ರೌನ್ ರೈಸು. ಇದಕ್ಕೆ ವೇಟು ಇನ್ಕ್ರೀಸ್ ಆಗಂಗಿಲ್ಲ. ನೀವು ಒಂಥರ ಮಾಡಿ ನೋಡಿರಿ. ಈಗ ನೋಡಿರಿ, ಮಿಕ್ಕಿರೋ ಕ್ಯಾರೆಟು, ಆಲೂಗಡ್ಡೆ ಮತ್ತು ಬೀನ್ಸು ಎಲ್ಲ ಹಾಕಿ ಅದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದ್ರೆ ಸಾಕು ಫ್ರೆಂಡ್ಸ್, ಯಾಕಂದ್ರೆ ಬ್ರೌನ್ ರೈಸು ಒಂದು ಎರಡು ವಿಜಿಲಿಗೆ ಅದು ಅನ್ನ ರೆಡಿ ಆಗಲ್ಲ. ಒಂದು ಐದರಿಂದ ಆರು ವಿಜಿಲ್ ಆಗ್ಬೇಕು ಅಷ್ಟು ನೆಂದರೂ ಸಹಿತ ಐದರಿಂದ ಆರು ವಿಜಿಲ್ ಆದ್ರೂ ಅದು ಚಲೋತ್ನಾಗ ಫ್ರೈ ಆಗುತ್ತೆ. ನೀರು ಒಂದು ಕಪ್ ಅಷ್ಟು, ನಾರ್ಮಲ್ ಪಲಾವ್ಕಿನ ಒಂದು ಕಪ್ಪಷ್ಟು ಜಾಸ್ತಿ ಇಟ್ಕೋಬೇಕಾಗ್ತೈತಿ. ನೋಡಿರಿ, ಉಪ್ಪು ರುಚಿಗೆ ತಕ್ಕಷ್ಟು. ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಅದನ್ನೆಲ್ಲ ಹಾಕ್ಕೊಂಡೀನಿ, ನಿಮ್ಗೆ ಏನು ಇದು ಇರುತ್ತೆ ಅದನ್ನು ಹಾಕ್ಕೊಳ್ರಿ.
ಇದು ಸ್ವಲ್ಪ ಫ್ರೈ ಆದ್ರೆ ಸಾಕು, ಯಾಕಂದ್ರೆ ಅದು ಹೇಳಿದ್ನೆಲ್ಲ ಒಂದು ಐದಾರು ವಿಸಿಲ್ ಆಗಬೇಕು. ಹಾಗಾಗಿ ಕಾಯಿಪಲ್ಯನ ಅಷ್ಟು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಕಲರ್ಗೆ ಒಂಚೂರು ಲೈಟಾಗಿ ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಹಾಕಿ ನಾನು. ಇದು ಕುಕ್ಕರಿಗೆನ ಮಾಡ್ಬೇಕು, ನೀವು ಹೊರಗಿಟ್ರೆ ಜಲ್ದಿ ಆಗಲ್ಲ ಇದು ಬ್ರೌನ್ ರೈಸು. ಒಂದು ಸ್ವಲ್ಪ ಗರಂ ಮಸಾಲ ಒಂದು ಸ್ಪೂನು, ಧನಿಯಾ ಪೌಡ್ರು ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕೋರಿ ಮಸಾಲೆ ಪುಡಿನ. ಮತ್ತು ಇಷ್ಟು ಹಾಕಿದ್ರೆ ಸಾಕು, ಇನ್ನು ಮಸಾಲೆನ ಬೇಡ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದು ಕೊತ್ತಂಬರಿ ಸೊಪ್ಪು ಹಾಕೋದು ಸ್ಕಿಪ್ ಆಗೈತಿ, ನೀವು ಲಾಸ್ಟಿಗಾರ ಹಾಕ್ಕೋಬೋದು. ಈಗ ನಾವೇನು ಮಾಡೋಣ ಅಂತಂದ್ರೆ ಈ ಬ್ರೌನ್ ರೈಸ್ ನೆನೆಸಿಟ್ಟಿದ್ವಲ್ಲ, ಈ ಥರ ಆಗೈತೆ ನೋಡಿರಿ. ಇದನ್ನು ಇದಕ್ಕೆ ಹಾಕೋಬೇಕು. ಹಾಕೊಂಡು ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ರಿ. ಇದು ಸ್ವಲ್ಪ ಹೇಳಿದ್ನೆಲ್ಲ, ಒಂದು ಐದು ವಿಸಿಲ್ ಆಗ್ಬೇಕು. ನೀರು ನೋಡಿ ಹಾಕ್ಕೊಳ್ರಿ. ನಾರ್ಮಲ್ ಪಲಾವ್ಕಿನ್ನ ಒಂದು ಕಪ್ ಅಷ್ಟು ಜಾಸ್ತಿ ಹಾಕೋಬೇಕು. ನಾವು ಒಂದಕ್ಕೆ ಎರಡು ಹಾಕ್ತೀವಲ್ಲ, ಇದಕ್ಕೆ ಇನ್ನೊಂದು ಕಪ್ಪು ಜಾಸ್ತಿ ಹಾಕ್ಬೇಕು. ಒಂದು ಮೂರು ಕಪ್ಪು ಹಾಕ್ಕೊಂಡು ನಾನು ನೀರು. ಈಗ ನೋಡಿರಿ, ನಾಲ್ಕು ವಿಜಿಲ್ ಆದ ಐದು ವಿಜಿಲ್ ಹೊಡ್ಸಿ ನಾನು ಇದನ್ನು.
ಏ
ಸ್ವಲ್ಪ ನೋಡೋಕೆ ಈಗ ನಿಮ್ಗೆ ಸಾಫ್ಟ್ ಕಾಣುತ್ತೆ, ಅಗಳು ಸ್ವಲ್ಪ ಅಗಲ ಆಗುತ್ತೆ. ಇದು ಅಗಳು ಹಿಂಗೆ ಆಗುತ್ತೆ, ನೀವು ಉದುರು ಮಾಡಿದ್ರೂ ಅಷ್ಟೇ.
ಸ್ವಲ್ಪ ಸ್ವಲ್ಪ ಐತಿ ಇದ್ರ ನೋಡ್ರಿ.
ಸ್ವಲ್ಪ ಸಾಫ್ಟಾಗಿ ಮಾಡಿ ನಾನು. ಆಮೇಲೆ ಆರಿಂದ ಇನ್ನೂ ಉದುರಾಗುತ್ತೆ. ಬಿಸಿ ಐತಲ್ಲ, ಹಿಂಗೆ ಕಾಣಿಸ್ತೈತಿ ನೋಡಿರಿ. ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಪಲಾವ್. ಇದು ಜಾಸ್ತಿ ಬೇದ್ರನ ಚಲೋ. ಇದು ಬ್ರೌನ್ ರೈಸ್ ನೋಡಿರಿ ಎಷ್ಟು ಚಲೋ ಬಂದೈತಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ ನಮ್ಮ ಚಾನಲ್, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.